ನೂತನವಾಗಿ ಆಯ್ಕೆಯಾದಂಥ ನಮ್ಮ ಪ್ರತಿಷ್ಠಿತ ಕ್ಯಾಂಪ್ಕೋದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ಸತೀಶ್ ಚಂದ್ರ ಅವರು ಇವತ್ತು ನಮ್ಮ ಕಚೇರಿಗೆ ಆಗಮಿಸಿದ್ದಾರೆ. ಅವರನ್ನು ಮೊದಲಾಗಿ ಅಭಿನಂದಿಸುತ್ತಾ ಹಾಗೆ ಈ ಕಾರ್ಯಕ್ರಮಕ್ಕೆ ನಾನು ಅವರನ್ನು ಸ್ವಾಗತಿಸಿದ್ದೇನೆ.
ಭಾರತೀಯ ಜನತಾ ಪಾರ್ಟಿಯ ವಿಧಾನಸಭಾ ಕ್ಷೇತ್ರದ ಕಚೇರಿಗೆ ಬಂದು ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಬಹುಶಃ ಕೃತಜ್ಞತೆಯನ್ನು ಸಮರ್ಪಿಸಲು ಬಂದಂಥ ನಮ್ಮ ಕ್ಯಾಂಪ್ಕೋದ ನೂತನ ಅಧ್ಯಕ್ಷರಾದ ಎಸ್ ಆರ್ ಸತೀಶ್ಚಂದ್ರ ಅವರೇ, ನಮ್ಮ ಮಂಡಲದ ಅಧ್ಯಕ್ಷರಾದ ಶಿವಕುಮಾರ್ ಅವರೇ, ನಿರ್ದೇಶಕರಾದಂಥ ಮುರಳೀಕೃಷ್ಣ ಭಟ್ ಚಲ್ಲಂಗಾರ್ ಅವರೇ, ಗಣೇಶ್ ಅವರೇ, ನಮ್ಮ ಎರಡು ಜನ ಪ್ರಧಾನ ಕಾರ್ಯದರ್ಶಿಗಳೇ, ಎಲ್ಲ ನಮ್ಮ ತಿಮ್ಮ ಚಂಗ ತಿಮ್ಮಪ್ಪ ಶೆಟ್ಟಿ, ಸಹಜ ರಾಧಾಕೃಷ್ಣ ಅವರೇ, ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳೇ, ಇವತ್ತು ಒಂದು ಸಹಕಾರಿ ಕ್ಷೇತ್ರದ ಒಂದು ದೊಡ್ಡ ಸಮಸ್ಯೆ ಕ್ಯಾಂಪ್ಕೋ. ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಮತ್ತು ಕೇರಳದ ಆ ಅಡಿಕೆ ಬೆಳೆಗಾರರು ಮತ್ತು ಕೊಕ್ಕೋ ಬೆಳೆಗಾರರ ಇವತ್ತು ರಕ್ಷಣೆ ಮಾಡಿ ಇವತ್ತೊಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಮೂಡಿಬಂದಿದೆ. ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಮಿಕ್ಕಿ ಸದಸ್ಯರನ್ನು ಹೊಂದಿರುವಂಥ ದೇಶದ ಒಂದು ಪ್ರತಿಷ್ಠಿತ ಬಹುರಾಜ್ಯ ಸಂಸ್ಥೆ. ಈ ಒಂದು ಬಹುರಾಜ್ಯ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸತೀಶ್ ಚಂದ್ರ ಅವರು ಒಂದು right person in the right place ಅಂತ ಹೇಳ್ತೇವೆ.
ಕೊಡ್ತೇನೆ, ಒಂದು ಒಂದು ನಾನು ಪ್ರೋಗ್ರಾಮಲ್ಲಿದ್ದೇನೆ, ಕೊಡ್ತೇನೆ.
ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಒಬ್ಬ ಸೂಕ್ತ ಅಧ್ಯಕ್ಷನನ್ನು ಇವತ್ತು ನಮ್ಮ ಸಹಕಾರ ಭಾರತಿ ಆಯ್ಕೆ ಮಾಡಿದೆ. ಆ ಆಯ್ಕೆ ಮಾಡಿದಂಥ ಅಭ್ಯರ್ಥಿಯನ್ನು ಇವತ್ತು ಹತ್ತೊಂಬತ್ತು ಜನರನ್ನು ಇವತ್ತು ಕ್ಯಾಂಪ್ಕೋದ ಆ ಒಂದು ಮತದಾರರು ಸರ್ವಾನುಮತದಿಂದ ಆಯ್ಕೆ ಮಾಡುವ ಮುಖಾಂತರ ಈ ದೇಶದ ಒಂದು ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಯನ್ನು ಇನ್ನಷ್ಟು ಲಾಭದಾಯಕವಾಗಿ ಮತ್ತು ರೈತ ಸ್ನೇಹಿಯಾಗಿ ಬೆಳೆಸಲಿಕ್ಕೆ ಅನುವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗಿ ನಾನು ವಿಶೇಷವಾಗಿ ನಮ್ಮ ಕ್ಯಾಂಪ್ಕೋದ ಸದಸ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಇದರ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಸತೀಶ್ ಚಂದ್ರ ಅವರು ಒಬ್ಬ ಹಿರಿಯ ಸಹಕಾರಿ.
ಕರ್ನಾಟಕದಲ್ಲಿ ಇವತ್ತು ಸೌಹಾರ್ದ ಸಹಕಾರಿ ಕಾಯ್ದೆ ಬರಬೇಕಿದ್ರೆ ಬಹುಶಃ ಅದರಲ್ಲಿ ದೊಡ್ಡ ಪಾಲಿರುವಂಥದ್ದು ಸತೀಶ್ ಚಂದ್ರರು. ಅದೇ ರೀತಿ ಸೌಹಾರ್ದ ಸಹಕಾರ ಮಹಾಮಂಡಲದ ಅಧ್ಯಕ್ಷರಾಗಿ ಕೂಡ ಇಡೀ ರಾಜ್ಯದಲ್ಲಿ ಇವತ್ತು ಸೌಹಾರ್ದ ಕಾಯ್ದೆಯನ್ನು ಬೆಳೆಸುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದಂಥ ಸತೀಶ್ ಚಂದ್ರ ಅವರು ಪುತ್ತೂರಿನ ಪ್ರಥಮ ಸಹಕಾರಿ ಸೌಹಾರ್ದ ಸರಸ್ವತಿಯ ಪ್ರಥಮ ಅಧ್ಯಕ್ಷರು, ಪ್ರಕೃತ ಅಧ್ಯಕ್ಷರು ಆಗಿ ಕೂಡ ಕೆಲಸವನ್ನು ನಿರ್ವಹಿಸುತ್ತಿರುವಂಥ ನಮ್ಮ ಸತೀಶ್ ಚಂದ್ರ ಅವರು ಸಹಕಾರ ಭಾರತೀಯ ರಾಜ್ಯ ರಾಷ್ಟ್ರ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಆ ಸಹಕಾರ ಭಾರತಿಯನ್ನು ಕೂಡ ಆ ಒಂದು ತಳಮಟ್ಟಕ್ಕೆ ಕೊಂಡೋಗಿ ರಾಜ್ಯಾಧ್ಯಕ್ಷರಾಗಿ ಇವತ್ತು ತಳಮಟ್ಟಕ್ಕೆ ಕೊಂಡೋಗಿ ಆ ಎಲ್ಲ ಸಹಕಾರಿ ಸಂಘಗಳ ನಿರ್ದೇಶಕರು ಸಹಕಾರ ಭಾರತೀಯ ವಿಚಾರವನ್ನು ವಿಚಾರಧಾರೆಯನ್ನು ತಿಳ್ಕೊಂಡು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗುವಂಥ ಸಂದರ್ಭದಲ್ಲಿ ಸಹಕಾರ ಭಾರತಿ ಕೂಡ ಆ ರೀತಿಯಾಗಿ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನು ಬೆಳೆಸಲಿಕ್ಕೆ ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡಿದಂಥ ಸತೀಶ್ ಚಂದ್ರ ಅವರು ಇವತ್ತು ಮತ್ತೊಮ್ಮೆ ಕ್ಯಾಂಪ್ಕೋದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ರಾಜ್ಯಾಧ್ಯಕ್ಷ.
ಹಿಂದಿನ ಬಾರಿ ಐದು ವರ್ಷ ಅಧ್ಯಕ್ಷರಾಗಿ ಅದನ್ನು ಮುನ್ನಡೆಸಿದಂಥ ಅನುಭವ, ಅದರ ಜೊತೆಯಲ್ಲಿ ಬೇರೆ ಬೇರೆ ಸಹಕಾರ ಸಂಘದಲ್ಲಿ ಪುಂಚ ಸಿ ಎ ಬ್ಯಾಂಕಿನ ಅಧ್ಯಕ್ಷರಾಗಿ ಬಹುಶಃ ಅಲ್ಲಿಂದ ಅವರ ಪಯಣ ಆರಂಭ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಲ್ಲಿಂದ ನಮ್ಮ ಈ ಬಹುರಾಜ್ಯ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರಾಗಿ ಇವತ್ತು S K C M S ಅಧ್ಯಕ್ಷರಾಗಿ, ಸೌಹಾರ್ದ ಅಧ್ಯಕ್ಷರಾಗಿ, ಜನತಾ ಬಜಾರ್ ಅಧ್ಯಕ್ಷರಾಗಿ, ಬಹುಶಃ ಅವರು ಎಲ್ಲ ಸೌಹಾರ್ದ ಇರ್ಬೋದು, ನಮ್ಮ ಸ್ಟೇಟ್ ಕೋಆಪರೇಟಿವ್ ಇರ್ಬೋದು, ಸೆಂಟ್ರಲ್ ಕೋಆಪರೇಟಿವ್ ಇರ್ಬೋದು, ಎಲ್ಲವನ್ನು ಕಾಯ್ದೆಯನ್ನು ಕರಗತ ಮಾಡಿಕೊಂಡವರು.
S K S M S Janata Bazaar.
ಅದೇ ರೀತಿಯಲ್ಲಿ ಅಲ್ಲಿರುವಂಥ ಎಲ್ಲ ವಿಚಾರವನ್ನು, ಆಡಳಿತಾತ್ಮಕ ವಿಚಾರವನ್ನು ಕರಗತ ಮಾಡಿಕೊಂಡು ಇವತ್ತು ಮತ್ತೊಮ್ಮೆ ಕ್ಯಾಂಪ್ಕೋದ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರಾಗಿ ಬಹುಶಃ ಇವತ್ತು ನಮ್ಮ ಅಡಿಕೆ ಬೆಳೆಗಾರರು ಬಹಳಷ್ಟು ಕೇಳಿಕೆಗಳು, ಬೇಡಿಕೆಗಳು ಅವತ್ತು ಇವತ್ತು ಇದೆ. ಕ್ಯಾಂಪ್ಕೋದ ಬಗ್ಗೆ ಭಾರಿ ಭರವಸೆಯನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಕ್ಯಾಂಪ್ಕೋದ ಮುಖಾಂತರ ಮಾತ್ರ ನಮಗೆ ನ್ಯಾಯ ಸಿಗ್ಬೋದು, ಅಡಿಕೆ ಬೆಳೆಗಾರರ ಭವಿಷ್ಯ ಉಜ್ವಲ ಆಗ್ಬೋದು ಅಂತೇಳಿ ಅಡಿಕೆ ಬೆಳೆಗಾರರು ಭಾವಿಸಿದಂಥ ಈ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಯನ್ನು ಲಾಭದಾಯಕವಾಗಿ ಬೆಳೆಸಬೇಕು. ಅದೇ ರೀತಿಯಲ್ಲಿ ಆ ಅಡಿಕೆ ಬೆಳೆಗಾರರ ಒಂದು ಏನು ಇವತ್ತಿನ ಕೇಳಿಕೆಗಳು, ಬೇಡಿಕೆಗಳಿದೆ, ಅದನ್ನು ಈಡೇರಿಸುವಂಥ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ಸವಾಲುಗಳಿದೆ, ಸವಾಲುಗಳ ಮಧ್ಯೆ ಇದನ್ನು ಮುನ್ನಡೆಸುವಂಥ ಆ ಒಂದು ಚಾಕಚಕ್ಯತೆ ಅವರಿಗೆ ಇದೆ ಅಂತೇಳಿ ನಾನು ಹೇಳ್ತಾ, ಬಹುಶಃ ನಮ್ಮ ಪುತ್ತೂರಿನ ಎಲ್ಲ ನಮ್ಮ ಅಡಿಕೆ ಬೆಳೆಗಾರರು ಭಾರತೀಯ ಜನತಾ ಪಾರ್ಟಿ ಅವರ ಜೊತೆ ಇದ್ದು ಅವರು ಮಾಡುವಂಥ ಎಲ್ಲ ಆ ಕೆಲಸ ಕಾರ್ಯಗಳಿಗೆ ನಾವು ಪೂರ್ತಿ ಸಹಕಾರವನ್ನು ಕೊಡ್ತಾ ಇವತ್ತು ಇಲ್ಲಿಗೆ ಬಂದು ನಮ್ಮನ್ನು ಮಾತಾಡಿಸಿ ಇವತ್ತು ನಮ್ಮ ಒಂದು ಕಿರು ಏನು ಸ್ವಾಗತ ಮತ್ತು ಸನ್ಮಾನವನ್ನು ಸ್ವೀಕಾರ ಮಾಡಿದ್ದಕ್ಕೆ ನಾನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಮಹಾಲಿಂಗೇಶ್ವರ ದೇವರು ಆ ಒಂದು ದೊಡ್ಡ ಸಂಸ್ಥೆಯನ್ನು ಸುಮಾರು ಮೂರು ಸಾವಿರ ಕೋಟಿಗಿಂತಲೂ ಹೆಚ್ಚು ವ್ಯವಹಾರ ಮಾಡುತ್ತಿರುವಂತಹ ಸಂಸ್ಥೆಯನ್ನು ಇನ್ನೂ ಎತ್ತರಕ್ಕೆ ಏರಿಸಿ ಬರುವ ವರ್ಷಕ್ಕೆ ಸುಮಾರು ಐದು ಸಾವಿರ ಕೋಟಿ ವ್ಯವಹಾರ ಮಾಡುವ ಹಾಗೆ ಮಹಾಲಿಂಗೇಶ್ವರ ಅವರಿಗೆ ಶಕ್ತಿಯನ್ನು, ಆರೋಗ್ಯವನ್ನು ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಕಚೇರಿಗೆ ಮೊದಲನೇದಾಗಿ ಅಧ್ಯಕ್ಷರಾಗಿ ಇಲ್ಲಿ ಅಲ್ಲ, ಇಲ್ಲಿಗೆ ಮೊದಲನೇ, ಹೌದು, ಅಧ್ಯಕ್ಷರಾಗಿ ಇಲ್ಲಿಗೆ ಮೊದಲು.
ಎರಡನೇ ಬಾರಿಗೆ ಮೊದಲನೇ ಅದು ಎರಡನೇ.
ಹೌದು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.